ನಮ್ಮ ಕೈಯಲ್ಲಿ ಸುಳ್ಳು ಹೇಳಿಸಲು ಪ್ಲಾನ್ ಮಾಡಿದ್ರು.
ಹೌದು.
ನಾನು ಅಲ್ಲಿ ಹೆಣ ಉಳೋ ಕೆಲಸ ಮಾಡ್ತಿದ್ದೆ, ಅವ್ರು ಹೇಳ್ಕೊಟ್ಟ ಹಾಗೆ ಹೇಳಿದ್ರೆ ಹಣ ಕೊಡ್ತೀನಿ ಅಂದಿದ್ರು.
ಹ್ಮ್ ಹ್ಮ್
ಅದೇ ಹೊತ್ತಲ್ಲಿ ಊರು ಬಿಟ್ಟು ಬೇರೆಯವರಿಗೆ ಅವರೇ ಕಳಿಸಿದ್ರು. ಧರ್ಮಸ್ಥಳದವರು ನಾನು ಅಲ್ಲೇ ಇದ್ರೆ ನನ್ನನ್ನು ನದಿಗೆ ಹಾಕಿಬಿಡ್ತಿದ್ರು, ನನ್ನನ್ನ ಸಾಯಿಸ್ಬಿಡ್ತಿದ್ರು, ಅದಕ್ಕೆ ನಾನು ಊರು ಬಿಟ್ಟು ಎಸ್ಕೇಪ್ ಆದೆ.
ಹೌದು.
ಉದಯ್ ಜೈನನ್ನ ಸರಿಯಾಗಿ ವಿಚಾರಿಸ್ಬೇಕು, ಅವನು ಬಾಯಿ ಬಿಟ್ರೆ ಎಲ್ಲ ಸತ್ಯ ಹೊರಬರುತ್ತೆ ಅಂತ ಉದಯ್ ಜೈನನ್ನ ಅವತ್ತು ಕರೆಸಿದ್ರು.
ನೋಡಿ, ಇಷ್ಟೊಂದು ಸ್ಟ್ರಾಂಗ್. ಹ್ಮ್
ಅದು ಎಂತ ಕರೆಸಿದ್ರು, ಅವನು ತತ್ತ ತತ್ತ ತಿ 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 ತ ತ ತ ತ ಅಂತ ಮಾತಾಡ್ದ, ಆಯ್ತಾ? ಅದು ಏನಕ್ಕೆ ಕರೆಸಿದ್ರು, ಅದು ಏನು ವಿಚಾರ, ಆ ಅದು ಯಾಕೆ? ಈಗ ಇಲ್ಲಿ ಚಿನ್ನಯ್ಯ ಹೇಳ್ತಾ ಇರೋದೇನು ಈ ವಿಡಿಯೋದಲ್ಲಿ, ಹಳೆ ವಿಡಿಯೋ, ಈಗ ಹೊಸ ವಿಡಿಯೋಗೆ, ಈಗ ಹೊಸ ತನಿಖೆಯಲ್ಲಿ ಈಗ ಚಿನ್ನಯ್ಯ ಗಡ್ಡ ಬಿಡ್ಕೊಂಡು ಫುಲ್ಲು ಹೆಂಗಾಗ್ಬಿಟ್ಟಿದ್ದಾರೆ ನೋಡಿದೀರಾ ನೀವು.
ಫೆಡ್ ಆಫ್ ಆಗಿದ್ರೆ. ಹೌದು ಹೌದು.
ಈಗ ಎಸ್ ಐ ಟಿ ಮುಂದೆ ಈತ ಕೊಡ್ತಿರುವಂತ ಸ್ಟೇಟ್ಮೆಂಟ್ ನಮಗಂತೂ ಗೊತ್ತಿಲ್ಲ, ಈತ ಯಾವ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಇವನನ್ನು ಯಾಕೆ ಅರೆಸ್ಟ್ ಮಾಡಿದ್ರು, ಎಸ್ ಐ ಟಿ ಅದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿನೂ ಕೂಡ ಬಿಟ್ಕೊಡ್ತಾ ಇಲ್ಲ. ಒಂದು ವೇಳೆ ನಾವೆಲ್ಲ ಅಂದುಕೊಂಡಂತೆ ಧರ್ಮಸ್ಥಳದಲ್ಲಿ ದೌರ್ಜನ್ಯ ನಡೆದಿರೋದು ನಿಜನೇ ಆಗಿದೆಯಾ, ಅದು ಎಸ್ ಐ ಟಿ ಗೊತ್ತಾಗಿದೆಯಾ?
ಹ್ಮ್
ಇರ್ಬೋದು, ಹಿಂಗೂ ಇರ್ಬೋದು.
ಅಲ್ಲ,
ಅಥವಾ ಇಲ್ಲಿ ಚಿನ್ನಯ್ಯನ ಮಾತನ್ನ ಬದಲಾಯಿಸಿ, ಚಿನ್ನಯ್ಯನನ್ನೇ ಬದಲಾಯಿಸಿ ಇಡೀ ಪ್ರಕರಣಕ್ಕೆ ಇವರು ಕ್ಲೀನ್ ಚಿಟ್ ಕೊಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ, ನಮಗಂತೂ ಗೊತ್ತಿಲ್ಲ.
ತಿರುವನ ಅಲ್ಲ.
ಇವತ್ತು ಇದ್ದಕ್ಕಿದ್ದಂಗೆ ಬಂಗ್ಲೆ ಗುಡ್ಡಕ್ಕೆ ಹೋಗೋದು ಇವೆಲ್ಲ ಮಾಡೋದು ನೋಡ್ತಾ ಇದ್ರೆ ನನಗೆ ಯಾಕೋ ಇಲ್ಲಿ ಏನ್ ನಡೀತಾ ಇದೆ ಅನ್ನೋದೇ ಒಂದು ರೀತಿಯಲ್ಲಿ ಒಂದಷ್ಟು ಕುತೂಹಲ ಮೂಡ್ತಾ ಇದೆ, ಸಾಕಷ್ಟು ಅನುಮಾನಗಳು, ಕುತೂಹಲ ಅನ್ನೋದಕ್ಕಿಂತ ಅನುಮಾನ ಮೂಡ್ತಾ ಇದೆ.
ಹ್ಮ್ ಅಲ್ಲ ದಿವಿತ್, ಇನ್ನೊಂದೇನಂದ್ರೆ ಈಗ ಚಿನ್ನಯ್ಯ ಒಂದ್ ಕಡೆ ಸಾಕಷ್ಟು ಹೆಸರುಗಳನ್ನು ಕೂಡ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಹೆಂಗಾಗ್ತಿದೆ ಅಂದ್ರೆ ಕೋತಿ ತಾನ್ ತಿಂದು ಮೇಕೆ ಮೂತಿಗೆ ಒರೆಸ್ತು ಅನ್ನೋ ತರ ಆಗಿದೆ.
ಹ್ಮ್
ಈತ ಹೇಳ್ದಂಗ್ ಕೇಳಿದಾನೆ, ಇಲ್ಲ ಅಂತಲ್ಲ, ಹೆಣ ಹೂಳು ಅಂದ್ರೆ ಹೂಳಿದಾನೆ.
ಹ್ಮ್ ಹ್ಮ್
ಬಟ್ ಆ ಹೇಳಿಕೆಗಳನ್ನ ಕೊಟ್ಟಂತವ್ರು ಅಥವಾ ಈ ಕೆಲಸಗಳನ್ನ ಮಾಡದಂತವ್ರನ್ನ ಯಾಕೆ ಎಸ್ ಐ ಟಿ ಅಧಿಕಾರಿಗಳು ಇಲ್ಲಿವರೆಗೂ ಕೂಡ ಕರೆಸ್ತಾ ಇಲ್ಲ?
ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ತಪ್ಪು.
ಈಗ ಒಂದು ಎರಡು ಟೀಮ್ ಇದೆ ಅಲ್ವಾ ಇಲ್ಲಿ, ಒಂದು ಧರ್ಮಸ್ಥಳದ ಪರ, ಮತ್ತೊಂದು ಸೌಜನ್ಯ ಪರ.
ಹಾ ಹಾ ಹೌದು ಹೌದು
ಈಗ ಧರ್ಮಸ್ಥಳ ಶವ ಹೂತಿಟ್ಟವರ ಶವ ಹೂತಿಟ್ಟಿರೋ ವಿಚಾರದಲ್ಲಿ ಇವರೆಲ್ಲ ಒಂದ್ ಸೈಡ್ ಇದ್ದಾರೆ, ಇನ್ನೊಂದು ಧರ್ಮಸ್ಥಳದ ಪರ ಇರೋರು ಇನ್ನೊಂದು ಸೈಡ್ ಇದ್ದಾರೆ.
ಹೌದು ಹೌದು.
ಧರ್ಮಸ್ಥಳದ ವಿರುದ್ಧ ಇರೋರನ್ನ ಕರೆಸಿ ವಿಚಾರಣೆ ಮಾಡೋದು, ನೋಟಿಸ್ ಕೊಡೋದು ಎಲ್ಲವನ್ನೂ ಮಾಡ್ತಾ ಇದ್ದಾರೆ.
ಹ್ಮ್ ಮಾಡ್ತಿದ್ದಾರೆ.
ಧರ್ಮಸ್ಥಳದ ಪರ ಇರೋರಿಗೆ ಈಗ ಒಂದು ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಉದಾಹರಣೆಗೆ ಇಲ್ಲಿ ಚಿನ್ನಯ್ಯ ಹೇಳ್ತಾ ಇರೋದು ಈ ವಿಡಿಯೋದಲ್ಲಿ, ನಾವು ಹೇಳ್ತಾ ಇರೋದಲ್ಲ, ನಾವಲ್ಲ, ಚಿನ್ನಯ್ಯ ಹೇಳ್ತಾ ಇರೋದು, ಉದಯ್ ಜೈನನ್ನು ಸರಿಯಾಗಿ ವಿಚಾರಿಸಬೇಕು, ಅವನು ಬಾಯಿ ಬಿಟ್ರೆ ಎಲ್ಲಾ ಸತ್ಯ ಹೊರ ಬರುತ್ತೆ ಅಂತ.
ಹ್ಮ್ ಚಿನ್ನಯ್ಯ ಹ್ಮ್
ಕರೆಸಿ ಇದ್ರ ಬಗ್ಗೆ ಬಾಯಿ ಬಿಡಿಸಿ ಅದಕ್ಕೆ ಏನು ಮಾಡಬೇಕು, ಹಿಂಡಬೇಕು ಹಿಂಡಿ. ಇದನ್ನ ನಾವು ಪ್ರಶ್ನೆ ಮಾಡ್ತೀವಿ, ನೀವ್ ಯಾಕೆ ಕರೆಸ್ತಾ ಇಲ್ಲ?
ಅದೇ ಅದೇ
ಒಂದ್ಸಲ ಕರೆಸಿದ್ರೆ ಮುಗಿದೋಯ್ತಾ? ಕರ್ಸ್ಬಿಟ್ಟು ಒಂದೆರಡು ಸಲ ಬುರುಡೆ ಬುರುಡೆಗೆ ಬಿಟ್ರೆ ಆಗ ಬುರುಡೆ ಸುದ್ದಿ ಆಚೆ ಬರುತ್ತೆ, ಆಯ್ತಾ?
ನಿಜ
ಯಾಕೆ ಅದನ್ನ ಕರ್ಸಿ ನೀವು ಹಿಂಡೋ ಅಂತ ಕೆಲಸ ಮಾಡ್ತಾ ಇಲ್ಲ? ಇದು ನಮ್ಮ ಪ್ರಶ್ನೆ.
ನಿಜ. ಹೌದು ಹೌದು, ಸಹಜವಾಗಿ ಮೂಡುತ್ತೆ ಇದೆಲ್ರಿಗೂ.
ನೋಡ್ರಿ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿದ್ರೆ ಷಡ್ಯಂ ಷಡ್ಯಂತ್ರ ಮಾಡೋ ತಿಮರೋಡಿಯನ್ನು ಬಿಡೋದಿಲ್ಲ ನಾವು.
ಹ್ಮ್
ಒಂದು ವೇಳೆ ಮಾಡಿದ್ರೆ, ಒಂದು ವೇಳೆ ದೌರ್ಜನ್ಯ ಮಾಡಿದ್ರೆ ಅದು ಎಂತ ದೊಡ್ಡ ಪ್ರಭಾವಿ ಆಗಿರ್ಲಿ, ಅವನನ್ನು ಬಿಡೋದಿಲ್ಲ. ಅವನು ಇವನು ಅನ್ಕಂಡೆ ಮಾತಾಡ್ತೀನಿ ನಾನು, I don't care.
ತಪ್ಪುಗಳು ನಡೆದಿರೋ ತಪ್ಪೇ. ಒಂದು ಹೆಣ್ಣಿಗೆ ದೌರ್ಜನ್ಯ ಆಗಿದ್ರೆ ಅವನು ಅವರು ಇವರು ಅಂತ ಮಾತಾಡಿಸ್ಬೇಕಾ? ನೀಚ ನಿಕೃಷ್ಟ ಅಂತಾನೆ ಮಾತಾಡಿಸ್ತೀನಿ ನಾನು. ಆದ್ರೆ ನನ್ನ ಪ್ರಶ್ನೆ ಇಷ್ಟೇ, ಯಾರ ಮೇಲೆ ಈಗ ಒಂದು ಹಿಂಗೊಂದು ಬಂತಪ್ಪ ಉದಯ್ ಜೈನನ್ನ ಕರೆಸಿ ವಿಚಾರಿಸ್ಬೇಕು ಅಂತ, ಯಾಕೆ ಕರೆಸಿ ವಿಚಾರಿಸ್ತಾ ಇಲ್ಲ ಸರ್ಕಾರಕ್ಕೆ?
ಹೌದು, ಈಗ ಸಾಕಷ್ಟು ಹೆಸರುಗಳನ್ನ
ನನ್ನ ನೇರ ಪ್ರಶ್ನೆ ರೀ ಇದು. ಎಸ್,
ಸಾಕಷ್ಟು ಹೆಸರುಗಳನ್ನು ಕೂಡ ಹೇಳಿದ್ದಾರೆ. ಕೇವಲ ಉದಯ್ ಜೈನ್ ಅಷ್ಟೇ ಅಲ್ಲ, ಯಾರನ್ನು ಕೂಡ ಇಲ್ಲಿವರೆಗೂ ಅವ್ರನ್ನ ಕರೆಸಿ ಹೇಳಿ.
ಹಾ, ಅವರು ಯಾವ್ಯಾವ ಹೆಸರುಗಳನ್ನ ಹೇಳಿದ್ದಾರೋ ಆ ಹೆಸರುಗಳನ್ನ ನಾವು ತಗೊಂಡ್ರೆ ನಾವು ಕಾನೂನು ಬಾಹಿರ.
ಹಾ
ಯಾಕಂತಂದ್ರೆ ಕೋರ್ಟ್ ಇಂದ ಸ್ಟೇ ಆರ್ಡರ್ ಇದೆ.
ಹೌದು,
ನೀವೇನ್ ಕತೆ ಮೇಯಿಸ್ತಾ ಇದ್ದೀರಾ?
ಅಂದ್ರೆ ಅವ್ರನ್ನು ಸೇಫ್ ಮಾಡಕ್ ನೋಡ್ತಿದ್ದಾರೆ,
ಅವ್ರು ನಮಗ್ ಸ್ಟೇ ಆರ್ಡರ್ ಇದೆ ಸ್ವಾಮಿ, ನಮಗ್ ಸ್ಟೇ ಆರ್ಡರ್ ಇದೆ, ಅದ್ರ ಬಗ್ಗೆ ಮಾತಾಡಂಗಿಲ್ಲ, ಅದ್ರ ಬಗ್ಗೆ ಹೇಳಂಗಿಲ್ಲ.
ಅವ್ರಿಗಿಲ್ವಲ್ಲ. ಹೌದು.
ನೀವೇನ್ ಮಾಡ್ತಾ ಇದ್ದೀರಾ?
ಹ್ಮ್
ಇದನ್ನು ಮಾತಾಡಂಗಿಲ್ವಾ? ಇದನ್ನು ಮಾತಾಡಂಗಿಲ್ವಾ? ಹ, ಅವ್ರು ಹೇಳೋರಲ್ಲ, ಬಾಯಿ ಬಿಟ್ಟವನಲ್ಲ, ಉದಯ್ ಜೈನನ್ನ ಸರಿಯಾಗಿ ವಿಚಾರಿಸ್ಬೇಕು ಅಂತ.
ಇದಕ್ಕೆ ಹ್ಮ್
ಸರಿಯಾಗಿ ಅಂದ್ರೆ ಯಾವ ತರ? ಸರಿಯಾಗಿ ಅಂದ್ರೆ ಯಾವ ರೀತಿ ಸರಿಯಾಗಿ?
ಅಂದ್ರೆ ಎಲ್ಲಾ ತರದಲ್ಲೂ ವಿಚಾರಣೆ ಮಾಡಬೇಕು.
ಹಾ, ಏರೋಪ್ಲೇನ್ ಹತ್ತಿಸ್ಬೇಕು ಒಂದ್ಸಲಿ.
ಸುಮ್ನೆ ಹೆಂಗೆ ಅಂತಂದ್ರೆ ಸಾಫ್ಟ್ ಆಗಿ ಕ್ವಶನ್ ಮಾಡಿ ಕಳಿಸಬಾರ್ದು, ತುಂಬಾ ಡೆಪ್ತ್ ಆಗಿ ಹೋಗ್ಬೇಕು,
ಸುಮ್ಮನೆ ಬಂದ ಕರ್ಸದ್ನ, ಒಂದ್ ಬಿರಿಯಾನಿ ತಿನ್ಸದ್ನ, ಕಳ್ಸದ್ನ, ಹಂಗ ಅಲ್ಲ.
ತುಂಬಾ ಡೆಪ್ತ್ ಆಗಿ ಹೋಗ್ಬೇಕು
ಬನ್ನಿ ನೋಡೋಣ, ಈಗ ಇಪ್ಪತ್ತ ಏಳನೇ ವಿಡಿಯೋದಲ್ಲಿ ಏನ್ ಮಾತಾಡಿದಾರೆ ನೋಡೋಣ ಒಂದ್ಸಲ.
ಹೇಳಿ. ಹ್ಮ್.
ಎಸ್.
ನಾನು ಇಲ್ಲ ಅಂತ ಹೇಳಿದ್ದೆ ಆಗುತ್ತಾ? ಸರಿ ಸ್ವಾಮಿ ಅಂತ ಹೇಳಿಕೊಂಡು ಅದನ್ನ ಅಂತ ತಪ್ಪಿಸಿದೆ. ಈಗ ಅವ ಉದಯ ಜೈನು
ಯಾತಕ್ಕೆ ಕೇಳಿದ್ರು ನಿಮ್ಮ ಹತ್ರ ಸಾಕ್ಷಿ ಹೇಳಿಕೆ ಅಂತ? ಯಾರದಕ್ಕೆ ಸಾಕ್ಷಿ?
ಅವ್ರು ಏನೋ ಸಾಕ್ಷಿ ಹೇಳಿ ಅವ್ರು ಹೇಳ್ಕೊಟ್ಟಾಗ ಹೇಳ್ಬೇಕು, ಏನು ಅಂತ ಗೊತ್ತಿಲ್ಲ. ಅದು ಅವತ್ತಿಗೆ ಹೇಳ್ತಾನೆ ಅಂತ ನಾನು ಅದನ್ನು ಕೇಳಿದ್ದೇನೆ. ಏನ್ ಹೇಳ್ಬೇಕು ಸರ್ ಅಂತ ಹೇಳಿದೆ. ಏನ್ ಹೇಳ್ಬೇಕು ಹೇಳಿ ಸರ್ ಅಂತ. ಇಲ್ಲ, ನಾವು ಅದು ನಾವು ಹೇಳ್ತೀವಿ ಅವತ್ತಿಗೆ, ನಾವು ಹೇಳಿಕೊಟ್ಟಾಗೆ ನೀವು ಹೇಳಿದ್ರೆ ಆಯ್ತು ಅಂತ ಹೇಳ್ತಾರೆ. ಈ ಸುಳ್ಳು ಸಾಕ್ಷಿಯಲ್ಲಿ ಲಾಸ್ಟ್ ನಾನು ಒಳಗೆ ಹೋಗ್ಬೇಕು, ಅವ್ರು ಕೊಡೋ ದುಡ್ಡು ಯಾರು ಕೊಡೋದು? ಲಂಚ ಕೊಡ್ತಾರೆ ಇಲ್ಲ ಅಂತ. ಈ ತರ ಸುಳ್ಳು ಸಾಕ್ಷಿಯಲ್ಲಿ ಹೋಗ್ಬೇಕಾ ನಾನು? ಅದಕ್ಕೆ ನಾನು ಭಿಕ್ಷೆ ಇಟ್ಕೊಂಡು ತಿನ್ನೋ ಹೋಗ್ಬೇಕು.
ಇದು ರಾಜೇಂದ್ರ ದಾಸ ನಿಮ್ಗೆ ಹೇಳಿದ್ರು.
ರಾಜೇಂದ್ರ ದಾಸ್ ಅದೇ ಹೆಚ್ಚಿನ ಕ್ಯಾಮ್ರಾ ಇಟ್ಕೊಂಡು ಅಂತ ಹೇಳ್ತಾನೆ.
ಹಾ,
ರೂಮ್ನಲ್ಲಿ ಕೂರಿಸ್ಕೊಂಡು ಶಂಕರಾರ್ಚನ ಬದಿಯಲ್ಲಿ ಒಂದು ರೂಮಲ್ಲಿ ಕೂರಿಸ್ಕೊಂಡು ನನ್ನನ್ನು ನಮ್ಮನ್ನು ಇಬ್ಬರನ್ನು ಕೂರಿಸಿ ಹೇಳ್ತಾರೆ. ಯಾಕಂದ್ರೆ ನಾವು ಹೆಣ ತೆಗೆಯೋದು ನೋಡಿ ನಮ್ಮ ಕೈಲಿ ಹೇಳಿಸುವಂತ ಏನೋ ಒಂದು ಹೇಳ್ತಾನೆ, ಹೀಗೆ ಹೇಳ್ಬೇಕು ಅಂತ
ಅದು ಅಂತ ಪರಿಸ್ಥಿತಿ ಬಂದಾಗ ಹೇಳ್ಬೇಕು ನೀವು.
ಹೇಳ್ಬೇಕು ಅಂತ ಹೇಳ್ತಾನೆ. ಆದ್ರೆ ಏನ್ ವಿಷಯ ಅಂತ ಹೇಳಿಲ್ಲ. ಅದು ಹೇಳಿದ್ರೆ ನಮ್ಗೆ ಸೂಟ್ಕೇಸ್ ಸೂಟ್ಕೇಸ್ ನಾವು ಕನಸಲ್ಲಿ ಎಣಿಸದಂತ ಕಾಸು ಅಂತ ಅವ್ರು ಹೇಳುದು. ನೀವು ಯಾರು ಹೆದರ್ಬೇಡಿ, ನಿಮಗೆ ಮೇಲೆ ದೇವರಿದ್ದಾರೆ, ಕಾನೂನುಗಳಿದ್ದಾರೆ, ಏನು ಹೆದರ್ಬೇಡ ಅಂತ ಹೇಳಿ ಹೇಳ್ತಾನೆ.
ಅಣ್ಣಪ್ಪ ಮಂಜುನಾಥನೇ ಹದಿನೈದು ಎರಡ್ ಸಾವಿರದ ಹದಿನೈದರಲ್ಲಿ ಅಲ್ಲಿಂದ ಓಡಿಸಿದ್ರು ನಿಮ್ಮನ್ನು.
ಆ ಆ ದೇವರೇ ಕಳಿಸಿದ್ರು ನಾನು. ನಿಜವಾಗಿ ಹೇಳ್ಬೇಕಾದ್ರೆ ಭಗವಂತನೇ ನನ್ನನ್ನು ಕಳಿಸಿದ್ರು.
ಖಂಡಿತ.
ನನಗೆ ಬುದ್ಧಿ ಕೊಟ್ಟೇ ಓಡಿಸಿದ್ರು. ಬೇಡ ಹೋಗು, ಈ ಏರಿಯಾದಲ್ಲಿದ್ರೆ ನನ್ನನ್ನು ನದಿಗೆ ಹಾಕ್ತಿದ್ರು, ಪಾಲ್ ಮಾಡಿ ಹಾಕ್ತಿದ್ರು, ಗೊತ್ತಾಗ್ತಿರ್ಲಿಲ್ಲ. ನಿಜ ಹೌದು, ಅದೇ ಸತ್ಯ. ಅಲ್ಲಿಗೆ ಬೇರೆ ಕಾಲ್ ಮಾಡ್ತಾನೆ. ಹಲೋ, ಹಾ వస్తాను ಆಯ್ತು. ಹಾ ಆಯ್ತು, ಹಾ వెళ్ళిపోతాను. ಹ್ಞೂ ಹ್ಞೂ వస్తాను.
ಅವ್ರು ಹೋಗೋಣ ಬ್ಯಾಂಕ್ ಬೇಕಾದ್ರೆ ಹೋಗೋಣ. ಹಾಂ ಹಾಂ ಸರಿ ಸರಿ. ಹಾಂ ಹಾಂ ಸರಿ. ನೋಡಿ, ನಮ್ಮ ಅಳಿಯವರು ಮದ್ದೂರಲ್ಲಿ ಇದ್ದಾರೆ. ಅವರು ಈ ಸೌಜನ್ಯ ನ್ಯೂಸ್ ಎಲ್ಲ ನೋಡ್ತಾ ಇದ್ದಾರೆ. ಅವರೆಲ್ಲ ನನಗೆ ಧೈರ್ಯ ಕೊಡೋದು, ಹೋಗಿ ನೀನ್ ಹೇಳಿ ಬಾ, ಏನಾದ್ರೂ ಹೇಳು, ದೇವರು ಎಷ್ಟು ದಿವಸ ಜೀವನದಲ್ಲಿ ಇರ್ತಾರೆ ಅಷ್ಟೇ.
ಏನಾಗುದಿಲ್ಲ, ಏನಾಗುದಿಲ್ಲ, ಇದು ಸತ್ಯ.
ನಿಜ ಸರ್.
ಕಾಯುವುದ ಅಣ್ಣಪ್ಪ ಮಂಜುನಾಥ.
ಅವ್ರು ಹೇಳ್ತಾರೆ ನೋಡಿ, ನೀವು ಬದುಕೋದ್ರಲ್ಲಿ ಒಂದು ಒಳ್ಳೇದು ಮಾಡಿ ಮಾವ, ಸಾಯೋದು ಎಷ್ಟು ದಿವಸ ಇದ್ರೆ ಜೀವ ಜೀವ ಬದುಕ್ತದೆ, ಒಂದು ಒಳ್ಳೇದು ಮಾಡಿ ಸಾಯ್ತು.
ಯಾರು
ನನ್ನ ಅಳಿಯ,
ಯಾರು ಸಿಗ್ಲಿಲ್ಲ? ಯಾರು ಸಿಗ್ಲಿಲ್ಲ?
ನನ್ನ ಮಗಳು ಸರಿ ಬರ್ತಾನೆ. ಹ್ಮ್ ಹಾಗೆಲ್ಲ ಸರ್. ಹಾ, ಆದ್ರೆ ಒಂದ್ ಹೇಳ್ಬೇಕಂದ್ರೆ ಈ ಇದಕ್ಕೆ ಮೈನ್ ಪಾಯಿಂಟ್ ಅವನ ಒಬ್ಬನ ಹಿಡಿದ್ರೆ ಸಾಕು, ಮಲ್ಲಿಕ್ ಜೈನ್ ಹಿಡಿದ್ರೆ ಎಲ್ಲ ಗೊತ್ತಾಯ್ತು. ನಮ್ಮ ಹೆಸರು ಉದಯ್ ಜೈನ್ ಬಂದು ಸಾಕ್ಷಿ ಹೇಳ್ತೀಯ ಅಂತ. ನಾನು.
ಅವ್ರನ್ನ ಕರ್ಸಿ ಮಾತಾಡ್ಸಿ ಅಂತ.
ಹೌದು.
ಯಾರನ್ನ? ಉದಯ್ ಜೈನ್ ಬಗ್ಗೆ ಹೇಳೋರಲ್ವಾ, ಕರ್ಸ್ಬಿಟ್ಟು ಮಾತಾಡ್ಸ್ರಿ.
ಹ್ಮ್
ಯಾಕೆ ದಮ್ಮಿಲ್ವಾ, ಮೀಟ್ರಿಲ್ವಾ? ಹಾ,
ಅಷ್ಟು ಅಷ್ಟು ಧೈರ್ಯವಾಗಿ ಅವರೇ ಹೇಳಿದ್ದಾರೆ ಸರ್ನ.
ಮೀಟ್ರಿಲ್ವಾ ಅಥವಾ ಮ್ಯಾಟ್ರೇ ಇಲ್ವಾ? ಹಾ, ಕರ್ಸ್ ಮಾತಾಡ್ಸ್ರಿ ಅವ್ರು ಹಂಗೆ ಹೇಳ್ಬೇಕಾದ್ರೆ.
ಹ್ಮ್
ಇವ್ರು ವಿಡಿಯೋ ಬಿಡ್ತಿರೋ ಉದ್ದೇಶನೇ ಇದಕ್ಕಾಗಿ, ಈತ ಹೇಳಿದ್ದನ್ನು ಕೇಳ್ಕೊಂಡು ನಾವು ಮಾಡಿದ್ದು ಅಂತ ತೋರ್ಸ್ಕೊಳಕ್ಕೆ.
ಹ್ಮ್ ಹ್ಮ್ ಹ್ಮ್
ಇರಲಿ, ಏನು ಬೇಕಾದರೂ ಆಗಿರ್ಬೋದು. ದಯವಿಟ್ಟು ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಎಸ್ ಐ ಟಿ ಅವರು ಮಾಡಬೇಕು ಅಂತ ನಾವು ಕೇಳ್ಕೊಳ್ಳೋದು.
ನಡೆಸ್ಲಿ. ಹೌದು.
ದಯವಿಟ್ಟು ನಿಷ್ಪಕ್ಷಪಾತವಾಗಿ ಮಾಡಿ. ಒಂದು ವೇಳೆ ತಪ್ಪುಗಳು ನಡೆದಿದ್ರೆ ಅದೆಲ್ಲವನ್ನು ಕೂಡ ಕಂಡು ಹಿಡಿದು ಬಿಟ್ಟು ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ನೀಡಿ.
ಹ್ಮ್ ಶಿಕ್ಷೆ ಆಗ್ಬೇಕು.
ಒಂದು ವೇಳೆ ಷಡ್ಯಂತ್ರಗಳು ನಡೆದಿದ್ರೆ ಅವರನ್ನು ಕೂಡ ಚಡ್ಡಿ ಉದ್ರೋವರೆಗೂ ಬಿಡಬೇಡಿ. ಎಸ್.